ಇವತ್ತು ಸೇರ್ತಾ ಇದ್ದೇವೆ ಅಂತಂದ್ರೆ ಬಹುಶಃ ನಮ್ಮೆಲ್ಲರ ದೌರ್ಭಾಗ್ಯ ಇದು. ಯಾಕೆ ಅಂತಂದ್ರೆ ನಾವು ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ಹಲವಾರು ಸಮಸ್ಯೆಗಳು ಇವತ್ತು ತಾಂಡವವಾಡ್ತಾ ಇದೆ. ಮಲ್ಟಿ ಸ್ಪೆಷಾಲಿಟಿ ಒಂದು ಸುಸಜ್ಜಿತ ಆಸ್ಪತ್ರೆ ಗತಿ ಇಲ್ಲದೆ ಇವತ್ತು ನಮ್ಮ ತಾಲೂಕಿನ ಮಕ್ಕಳಿರ್ಬೋದು, ನಮ್ಮ ಜಿಲ್ಲೆಯ ಮಕ್ಕಳಿರ್ಬೋದು ಭಿಕ್ಷೆ ಬೇಡ್ತಾ ಇದ್ದಾರೆ. ಆಸ್ಪತ್ರೆ ಕೊಡಿ, ಆಸ್ಪತ್ರೆ ಕೊಡಿ ಅಂತೇಳಿ ಚಿಕ್ಕ ಮಕ್ಕಳು ಇವತ್ತು ವಿಡಿಯೋ ಮಾಡಿ ಯಾರ್ಯಾರಿಗೂ ಕಳಿಸ್ತಕ್ಕಂಥ, ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡ್ತಕ್ಕಂಥ ಕೆಲಸವನ್ನ ಇವತ್ತು ನಮ್ಮ ಜಿಲ್ಲೆಯ ಮಕ್ಕಳು ಮಾಡ್ತಾ ಇದ್ದಾರೆ. ಬಹುಶಃ ಇದು ನಾಚಿಕೆಗೇಡಿನ ಸಂಗತಿ. ನಮ್ಮ ಜಿಲ್ಲೆಗೆ, ಜಿಲ್ಲೆಯ ನಾಯಕರುಗಳಿಗೆ, ಈ ಜಿಲ್ಲೆಯನ್ನ ಆಳ್ತಕ್ಕಂಥ, ಈ ಜಿಲ್ಲೆಯನ್ನ ಹಿಂದಿನಿಂದ ಆಳ್ತಾ ಇರ್ತಕ್ಕಂಥ, ಈ ಜಿಲ್ಲೆಯಲ್ಲಿ ಹಲವಾರು ವರ್ಷಗಳಿಂದ ಗೂಟ ಹೊಡೆದು ಕೂತ್ಕೊಂಡಿರ್ತಕ್ಕಂತಹ ನಿಮ್ಮೆಲ್ಲರ ಮುಖಕ್ಕೆ ಇದು ಅವಮಾನ. ಯಾಕೆಂತಂದ್ರೆ ರಾಜಕೀಯ ನಾಯಕರುಗಳಿಗೆ ಬಹುಶಃ ಅಂತ ಸಮಸ್ಯೆಗಳು ಇದ್ದಾಗಲೂ ಕೂಡ ಇಂಥ ಒಂದು ನಮ್ಮ ಧರ್ಮವನ್ನು ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಇವತ್ತು ವಿಶೇಷವಾಗಿ ಇಂಥ ಒಂದು ಸುಂದರವಾದ ಶಕ್ತಿಯುತವಾದ ವೇದಿಕೆಯಲ್ಲಿ ಹಲವಾರು ಗಣ್ಯರಿದ್ದಾರೆ, ಹಿರಿಯರಿದ್ದಾರೆ. ಅದೇ ರೀತಿಯಾಗಿ ಸಮಾಜವನ್ನ ತಿದ್ದತಕ್ಕಂಥ, ಈ ಸಮಾಜವನ್ನ, ಸಮಾಜದ ಮೂರನೇ ಕಣ್ಣಾಗಿರ್ತಕ್ಕಂಥ ಶಕ್ತಿಯುತರು ಈ ನಮ್ಮ ಪತ್ರಿಕಾ ಮಿತ್ರರು, ಹಾಗೆ ಪೊಲೀಸ್ ಸಿಬ್ಬಂದಿಗಳು ಎಲ್ಲರೂ ಕೂಡ ಇದ್ದಾರೆ. ಬಹುಶಃ ನಾವು ಇಂತಹ ಒಂದು ಸಂದರ್ಭದಲ್ಲಿ ಕುಮಟಾದಲ್ಲಿ ಬಹುಶಃ ಈ ಒಂದು ಚೌತಿ ಯಾಕೆ ಬಂತು, ಈ ಗಣಪತಿಯ ಉತ್ಸವ ಯಾಕೆ ಬಂತು ಅಂತಂದ್ರೆ ಬಹುಶಃ ಇತಿಹಾಸನೇ ಇದೆ. ಹಿಂದಿನ ಕಾಲದಿಂದಲೂ ಕೂಡ ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರ ಹೋರಾಟ ಯಾವತ್ತು ನಡೀತದಲ್ಲ, ಯಾವತ್ತು ಬ್ರಿಟಿಷರ ಆಳ್ವಿಕೆಯಲ್ಲಿ ಇದ್ದಾಗ ಅವರ ಕಪಿಮುಷ್ಟಿಯಿಂದ ನಾವು ಹೊರಬರ್ಬೇಕಾಗಿದ್ರೆ ಅವತ್ತು ನಮ್ಮ ಪೂರ್ವಿಕರು, ಅವತ್ತು ನಮ್ಮ ಹಿರಿಯರು ಗಣಪತಿಯನ್ನ ಕೂರಿಸ್ಕೊಂಡು ಜನರನ್ನ ಒಗ್ಗೂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ. ಬಹುಶಃ ಅವತ್ತಿನಿಂದಾನೇ ಇದು ಒಗ್ಗೂಡುವಿಕೆ ಒಂದು ನಮ್ಮೆಲ್ಲರ ಒಗ್ಗೂಡುವಿಕೆಯ ಒಂದು ಸಂದೇಶ. ಒಂದು ಹಬ್ಬ ಅಷ್ಟೇ ಅಲ್ಲ, ನಮ್ಮೆಲ್ಲರ ಪ್ರೀತಿ ಇದೆ, ನಮ್ಮೆಲ್ಲರ ಬಾಂಧವ್ಯ ಇದೆ, ನಮ್ಮೆಲ್ಲರ ಒಂದು ಆ ಸಂಬಂಧವನ್ನು ಕಲಿಸ್ತಕ್ಕಂಥ ಶಕ್ತಿ ಇದೆ ಈ ಒಂದು ಹಬ್ಬಕ್ಕೆ. ನಮ್ಮ ಧಾರ್ಮಿಕವಾದ ಆ ಭಾವನೆಗಳಿಗೆ ಧಕ್ಕೆ ಬರ್ತಕ್ಕಂಥ, ನಮ್ಮ ಭಾವನೆಗಳನ್ನ ತುಳಿತಕ್ಕಂಥ ಯಾವುದೋ ಒಬ್ಬ ವ್ಯಕ್ತಿಗೋಸ್ಕರ ನಾವು ಇವತ್ತು ಪರಿತಪಿಸ್ತಕ್ಕಂಥ, ನಾವೆಲ್ಲರೂ ಸಂಘಟನೆ ಮಾಡ್ತಕ್ಕಂಥ ಅನಿವಾರ್ಯತೆ ಇವತ್ತು ನಮ್ಗೆಲ್ಲರಿಗೂ ಬಂದಿದೆ ಅಂತಂದ್ರೆ ಬಹಳ ದೌರ್ಭಾಗ್ಯ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಜೊತೆ ನಿಲ್ತಕ್ಕಂಥ, ನಾವು ಜೊತೆ ಆಗ್ತಕ್ಕಂಥ ಮತ್ತು ಇಂತಹ ಒಂದು ಕೆಟ್ಟ ಶಕ್ತಿಗಳನ್ನ ಮಟ್ಟ ಹಾಕ್ತಕ್ಕಂಥ ಎಲ್ಲ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಬಹುಶಃ ನಾವೆಲ್ಲರೂ ಕೂಡ ಇದು ಈಗ ಇಷ್ಟಕ್ಕೆ ನಿಲ್ಲದೆ ಹೋದ್ರೆ ಬಹುಶಃ ಇದು ಈ ಜಿಲ್ಲೆಯಲ್ಲಿ ಈ ಕಾನೂನು ಸುವ್ಯವಸ್ಥೆಯನ್ನ ಕದಡತಕ್ಕಂಥ, ಈ ಜಿಲ್ಲೆಯ ಒಂದು ಆಡಳಿತ ವ್ಯವಸ್ಥೆ ಕದಡತಕ್ಕಂಥ ಒಂದು ಘಟನೆ ಆಗಬಹುದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದು ಆಗೋದಕ್ಕಿಂತ ಮುಂಚೆ ಈ ಜಿಲ್ಲಾ ಆಡಳಿತ ಇರಬಹುದು ಮತ್ತು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡತಕ್ಕಂಥ ಕಾನೂನು ವ್ಯವಸ್ಥೆ, ಇವರೆಲ್ಲರೂ ಕೂಡ ಎಚ್ಚೆತ್ತುಕೊಂಡು ಇದನ್ನ ಇಲ್ಲಿಗೆ ಅಂತ ಒಂದು ವ್ಯಕ್ತಿಗಳನ್ನ ಮಟ್ಟ ಹಾಕುವುದರ ಮುಖೇನ ನಮ್ಮ ಒಂದು ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು. ಮತ್ತೆ ಇಲ್ಲವಾದ್ರೆ ಹಳ್ಳಿಯ ಮೂಲೆ ಮೂಲೆಗಳಿಂದ ಬಹುಶಃ ಇವತ್ತೇ ಯಾರಿಗೂ ಇದು ಪ್ರಚಾರಕ್ಕೆ ಇಲ್ಲ, ಯಾರಿಗೂ ಗೊತ್ತೇ ಇಲ್ಲ ಇಂಥದ್ದೊಂದು ಸಭೆ ನಡೀತದೆ ಅಂತಕ್ಕಂಥದ್ದು ಹಳ್ಳಿ ಭಾಗದಲ್ಲಿ ಯಾರಿಗೂ ಕೂಡ ಗೊತ್ತಿಲ್ಲ. ಇದು ಒಂದು ಕುಮಟಾ ತಾಲೂಕಿಗೆ ಸೀಮಿತವಾದದ್ದಲ್ಲ, ಒಂದು ಧರ್ಮಕ್ಕೆ ಸೀಮಿತವಾದದ್ದಲ್ಲ, ಇದು ನಮ್ಮ ಒಂದು ಹಿಂದೂ ಧರ್ಮಕ್ಕೆ ಮಾತ್ರ ಸೀಮಿತವಾದದ್ದಲ್ಲ. ಬಹುಶಃ ಎಲ್ಲಾ ಧರ್ಮದವರಿಗೂ ಕೂಡ, ಎಲ್ಲಾ ಧರ್ಮದವರು ಏನ್ ಆಚರಣೆ ಮಾಡ್ತಾರೆ ಅವರ ಒಂದು ಪ್ರೇಯರ್ ಮಾಡ್ಲಿಕ್ಕೆ ಕೂಡ ಬಹಳ ಕಷ್ಟ ಕೊಡ್ತಕ್ಕಂಥ ಪರಿಸ್ಥಿತಿ ಇದೆ ಇವತ್ತು ಕುಮಟಾದಲ್ಲಿ. ಬೇಡ, ಒಂದು ನಮ್ಮ ಹನುಮ ಒಂದು ಕಡ್ಲೆ ಚರ್ಚ್ ಇದೆಯಲ್ಲ, ಅಲ್ಲೊಂದು ಮದುವೆ ಸಂಭ್ರಮ ಆದ್ರೂ ಕೂಡ ನವ ಜೋಡಿಗಳನ್ನ ಕರ್ಕೊಂಡೋಗಿ ಸ್ಟೇಷನ್ ಅಲ್ಲಿ ಕೂರಿಸ್ಬಿಟ್ಟಿದ್ರು. ಸತ್ಯ, ಮದುವೆ ಆಗಿದೆ, 2 ದಿನ ಆಗಿಲ್ಲ, ಅವರು ಸ್ಟೇಷನ್ ಬಂದು ಕೂತ್ಕೊಂಡಿದ್ರು. ಯಾಕೆ ಫೋನ್ ಮಾಡಿದ್ರು ಸರ್ ನಂಗೆ, ಯಾಕೆ ಅಂತ ಕೇಳಿದ್ರೆ, ನಾವು ಮದುವೆ ಆಗಿದ್ದೀವಿ, ಅವತ್ತು ಹಾಡು ಹಾಕಿದ್ರು, ಹಾಡಿಗೆ ಒಂದು ಡ್ಯಾನ್ಸ್ ಮಾಡಿದ್ವಿ ಅಂತ ಅಂದ್ರು. ಎಂಥ ದೌರ್ಭಾಗ್ಯ ಇದು! ಇದೆಲ್ಲವೂ ಕೂಡ ನಿಲ್ಲಬೇಕಾಗಿದೆ. ನಾವೆಲ್ಲರೂ ಕೂಡ ಜೊತೆಯಾಗಿ ನಿಂತ್ಕೊಂಡ್ರೆ, ನಾವೆಲ್ಲರೂ ಕೂಡ ಒಂದು ಶಕ್ತಿಯಾಗಿ ನಿಂತ್ಕೊಂಡ್ರೆ, ಬಹುಶಃ ಇದು ಯಾಕೆ ಅಂತಂದ್ರೆ ದೇವರೇ ಆ ಮಹಾಗಣಪತಿ ಆಶೀರ್ವಾದವೇ ಇರ್ಬೋದು. ಯಾಕೆ ಅಂತಂದ್ರೆ ಕುಮಟಾದಲ್ಲಿ ಒಗ್ಗೂಡುವಿಕೆಯ ಒಂದು ಸಭೆಗಳೇ ನಡೀತಾ ಇರ್ಲಿಲ್ಲ. ಬಹುಶಃ ನಾವೆಲ್ಲರೂ ಕೂಡ ಒಗ್ಗೂಡ್ತಕ್ಕಂಥ ಸಭೆಗಳೇ ನಡೆದಿರ್ಲಿಲ್ಲ ಬಹುಶಃ ನಾನ್ ಕಂಡಂಗೆ. ಹಾಗಾಗಿ ಇದು ಆ ಗಣಪತಿ ಆಶೀರ್ವಾದದಲ್ಲೇ ಕಾಣ್ತದೆ. ನಾವೆಲ್ಲರೂ ಸೇರಿ ಒಗ್ಗೂಡ್ತಕ್ಕಂಥ, ನಮ್ಮೆಲ್ಲರ ಶಕ್ತಿ ಪ್ರದರ್ಶನವಾಗ್ತಕ್ಕಂಥ ದಿನ ಹತ್ರ ಇದೆ. ಬಹುಶಃ ನಾವೆಲ್ಲರೂ ಕೂಡ ಜೊತೆಯಾಗಿ ಇಂಥ ಒಂದು ಶಕ್ತಿಗಳನ್ನ ಮಟ್ಟ ಹಾಕ್ತಕ್ಕಂಥ ಕೆಲಸವನ್ನ ಮಾಡೋಣ. ಈಗ ಏನ್ ಕೇಸ್ಗಳಾಗಿದೆ ಅದನ್ನ ನಾವೆಲ್ಲರೂ ಕೂಡ ಅದನ್ನ ಖಂಡಿಸ್ತೇವೆ. ಇಡೀ ಜಿಲ್ಲೆಯಾದ್ಯಂತ ಕೂಡ ಇದು ಹರಡ್ಕೊಳ್ಳೋದಕ್ಕಿಂತ ಮುಂಚೆ ಇದೆಲ್ಲವೂ ಕೂಡ ನಿಲ್ಲಿ ಅಂತಕ್ಕಂಥ ಸದಾ ಸದಾಭಿಲಾಷೆಯನ್ನು ವ್ಯಕ್ತಪಡಿಸ್ತಾ ಶುಭ ನುಡಿಯನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.